ನಮ್ಮ ದೇಶದಲ್ಲಿ ಪ್ರತಿದಿನಾನು ಹತ್ತತ್ರ 70,000 ಮಕ್ಕಳು ಹುಟ್ಟುತ್ತಾ ಇವೆ. ಭಾರತದ ಭೂಪಟ ಅಥವಾ ಭಾರತದ ನೆಲ ಮಾತ್ರ ಇದ್ದಷ್ಟೇ ಇದೆ. ಪ್ರತಿದಿನಾನು 70,000 ಜನರು ಈ ಇದ್ದಷ್ಟೇ ಇರುವಂತಹ ನೆಲದಲ್ಲಿ ಬಂದು ಸೇರ್ತಾ ಇದ್ದಾರೆ ಅಂದರೆ ಅದು ಹೇಗೆ? ಯಾವ ಪ್ರಧಾನಮಂತ್ರಿ ಬಂದರೂ ಕೂಡ, ಯಾರೇ ಬಂದರೂ ಕೂಡ ಅದು ಹೇಗೆ ಈ ದೇಶವನ್ನು ಮುಂದುವರಿಯುತ್ತಿರುವ ರಾಷ್ಟ್ರದಿಂದ ಮುಂದುವರೆದ ರಾಷ್ಟ್ರವನ್ನಾಗಿ ಬದಲಾಯಿಸಲು ಹೇಗೆ ಸಾಧ್ಯ ಅಂತ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಅಷ್ಟು ಸುಲಭದ ಮಾತಂತ ಅನಿಸ್ತಾ ಇಲ್ಲ. ಯಾಕಂದರೆ ಆಹಾರ ಪದ್ಧತಿ ಕೂಡ ಭಯಾನಕ ರೂಪದಲ್ಲಿ ಬದಲಾಗ್ತಾ ಇದೆ. ಒಂದು ಒಳ್ಳೆ ಆರ್ಗ್ಯಾನಿಕ್, ಒಂದು ಒಳ್ಳೆಯ ಆಹಾರ ಪದ್ಧತಿ, ಒಂದು ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ. ಎಲ್ಲವೂ ರಾಸಾಯನಿಕ ರಾಸಾಯನಿಕ ರಾಸಾಯನಿಕ, ಫಾಸ್ಟಾಗಿ ರೆಡಿ ಆಗ್ತಾ ಇರೋ ಆಹಾರಗಳು. ಈ ರೀತಿ ದೇಶ ಬದಲಾಗ್ತಾ ಇರೋದಕ್ಕೆ ಕಾರಣನೇ ನಮ್ಮ ಜನಸಂಖ್ಯೆ. ಒಂದು ಎಕ್ಸಾಂಪಲ್ ಮೂಲಕ ಇದನ್ನು ಹೇಳ್ತೀನಿ ನಿಮಗೆ. ಒಂದು ಮನೆಯಲ್ಲಿ 4-5 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಯಾರೋ ಒಬ್ಬ ನಾರ್ಮಲ್ ಆಗಿ ಒಬ್ಬ ಹಿರಿಯ ವ್ಯಕ್ತಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇರ್ತಾನೆ. ಫೈನಾನ್ಸಿಯಲಿ ಏನೋ ಒಂದು ನಾರ್ಮಲ್ ಆಗಿ ಹೋಗ್ತಾ ಇರುತ್ತೆ. ಒಂದು ಎರಡು ರೂಮು 3 ರೂಮಲ್ಲಿ ಅವರು ಎಲ್ಲರೂ ಇರ್ತಾ ಇರ್ತಾರೆ. ಅದೇ ಹೋಗಿ 5 ಜನರಲ್ಲಿ ಇನ್ನೂ ಒಂದು 4 ಜನರನ್ನ ಸೇರಿಸಿದಾಗ ಅವರು ಮಲ್ಕೊಳ್ಳೋದಾಗ್ಲಿ, ಅವರ ಆಹಾರ ಊಟ ಮಾಡೋದಾಗ್ಲಿ ಎಲ್ಲನ್ನೂ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಒಂದು. ಮತ್ತು ಅವರೆಲ್ಲರಿಗೂ ಕೂಡ ಕ್ವಾಲಿಟಿ ಲೈಫನ್ನ ಲೀಡ್ ಮಾಡೋಕ್ಕಾಗಲ್ಲ. ಸೊ ನಮ್ಮ ದೇಶದಲ್ಲಿ ಕೂಡ ಅದೇ ಆಗ್ತಿರೋದು ಅಂತ ಅನಿಸ್ತಾ ಇದೆ. ಇದೆಲ್ಲದರ ನಡುವೆ ಧರ್ಮ ಧರ್ಮಗಳ ಹೊಡೆದಾಟ, ಜಾತಿ ಜಾತಿಗಳ ನಡುವೆ ಹೊಡೆದಾಟ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ರಾಜಕಾರಣಿಗಳ ಬಗ್ಗೆ ಅಂತೂ ಹೇಳೋದೇ ಇಲ್ಲ. ಅಧಿಕಾರ ಉಳಿಸಿಕೊಳ್ಳುವ ಸಲುವಾಗಿ ಎಂತಹ ರಾಜಕಾರಣಿಗಳಿದ್ರೂ ಕೂಡ ಅವರನ್ನು ತಮ್ಮ ಸಚಿವ ಸಂಪುಟದಲ್ಲಿ ಇಟ್ಕೊಳ್ಳೋದಾಗ್ಲಿ, ಏನೇನೇನೋ ನಡೀತಾ ಇದ್ದಾವೆ. ಈ ರೀತಿಯೆಲ್ಲ ಇದ್ದಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶವನ್ನು ಉನ್ನತ ಮಟ್ಟಕ್ಕೆ ಒಯ್ಯೋದಾಗ್ಲಿ, ಇಡೀ ಜಗತ್ತಿನಲ್ಲಿ ನಮ್ಮ ದೇಶವನ್ನು ಮುಂದುವರೆದ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಅತ್ಯಂತ ಕಠಿಣ ಪರಿಸ್ಥಿತಿ ಕಾಣ್ತಾ ಇದೆ. ಇದ್ದಷ್ಟೇ ಇರುವಂತಹ ನೆಲದಲ್ಲಿ ಪ್ರತಿ ದಿನಾನೂ ಅಷ್ಟೊಂದು ಆ್ಯಡ್ ಆಗ್ತಾ ಇದ್ದಾವೆ, ಸೇರ್ತಾ ಇದ್ದಾರೆ. ಅಷ್ಟೊಂದು ಮಕ್ಕಳು ಅದರಲ್ಲಿ ದಿನಂಪ್ರತಿ 70,000ದಷ್ಟು ಮಕ್ಕಳು ಹುಟ್ಟುತ್ತಾ ಇದ್ದಾವೆ ಅಂದರೆ ಸಾಯೋ ಸಂಖ್ಯೆ ಅಂತೂ ಪೂರ್ತಿ ಕಡಿಮೆ ಇದೆ. ಇದೇ ರೀತಿ ಮುಂದುವರೆದರೆ ಭಾರತ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ದೇಶದ ಪರಿಸ್ಥಿತಿ ಏನು? ಸಂಬಂಧಗಳ ಬೆಲೆಗಳಂತೂ ದಿನೇ ದಿನೇ ತುಂಬಾ ಕಡಿಮೆ ಆಗ್ತಾ ಇದ್ದಾವೆ. ಮೊದಲಿದ್ದಂಥ ಸಮಾಧಾನ, ಆ ಒಳ್ಳೆಯ ರಿಲೇಷನ್ನು ಯಾವುದು ಕಾಣ್ತಾ ಇಲ್ಲ.